ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ಈಗ ಹುಣಸೆ ಹಣ್ಣನ್ನು ಕೀಳೋ ಸೀಸನ್. ಈಗ ಎಲ್ಲರೂ ಹುಣಸೆ ಹಣ್ಣನ್ನು ಬಡಿದು ಅದನ್ನು ಕಿತ್ತು ಮೂಟೆ ಮಾಡ್ಕೊಂಡು ತೊಗೊಂಬಂದ್ಬಿಟ್ಟು ಕೂಡಾಕೊಂಡು ಒಣಗಿಸ್ಕೊಂಡ್ಮೇಲೆ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಾರ್ಕೆಟಿಗೆ ತಗೊಂಡೋಗಿ ಮಾರ್ತಾರೆ. ಈಗ ನಾವು ನಮ್ಮ ಜಮೀನಿನಲ್ಲಿ ಚಿಕ್ಕದು ಒಂದು ಮೂರು ನಾಲ್ಕಿದೆ, ದೊಡ್ಡದು ಒಂದಿದೆ. ದೊಡ್ಡದು ಇನ್ನೂ ಬಡ್ದಿಲ್ಲ. ಈ ಚಿಕ್ಕದನ್ನು ಮಾತ್ರ ಒಂದು ಸಣ್ಣ ಸಣ್ಣವು ಒಂದು ಮೂರು ಇದ್ವು, ಅದನ್ನು ಬಡ್ಕೊಂಡು ನಾವು ಮನೆಗೆ ಉಪಯೋಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಹುಣಸೆಹಣ್ಣನ್ನು ಬಡ್ಕೊಂಡು ಬಂದಿದ್ದೀವಿ. ನೋಡಿ, ಈಗ ಫಸ್ಟು ಹುಣಸೆಹಣ್ಣನ್ನೆಲ್ಲ ಹರಡ್ಬಿಟ್ಟು ಕಿತ್ಕೊಂಡು ಬಂದು ಬಂದಿರ್ತೀವಲ್ಲ, ಅದನ್ನು ಮೂಟೆದೆಲ್ಲ ಒಂದು ಚೀಲ ಒಂದು ಟಾರ್ಪಲ್ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಸುರಿದ್ಬಿಟ್ಟು ಎಲ್ಲ ಈ ಥರ ಬಡ್ಕೊತಾರೆ. ಮೊದಲೇ ಒಣಗಿರುತ್ತದು, ಮತ್ತು ಇನ್ನೂ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು ಹೆಂಗಾದರೂ ಆಗಲಿ ಅಂತ ಇನ್ನೂ ಒಂದು ಸಾರಿ ಒಣಗಿಸ್ತಾರೆ. ಒಂದಿನ ಒಣಗಿದ್ದೆಲ್ಲ ಆದಮೇಲೆ ಈ ಥರ ಈ ಥರ ಎಲ್ಲದನ್ನು ಚೆನ್ನಾಗಿ ಅದು ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ಕುಟ್ಕೊಂಡ್ಬಿಟ್ಟು ಅದು ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಬರೀ ಹುಣಸೆಹಣ್ಣನ್ನೇ ಒಂದು ಕಡೆ ಗುಡ್ಡೆ ಮಾಡ್ಕೊತಾರೆ. ಈಗ ನೋಡಿ, ಈಗ ಬರೀ ಹುಣಸೆ ಹಣ್ಣನ್ನು ಎಲ್ಲ ಗುಡ್ಡೆ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಹುಣಸೆ ಹಣ್ಣನ್ನು ಮಾರ್ಕೆಟಿಗೆ ಹಾಕಬೇಕು ಅಂದರೆ ಅಥವಾ ನಮಗೆ ಹುಣಸೆ ಹಣ್ಣು ಮಾಡ್ಕೋಬೇಕು ಅಂದರೆ ನಾವೇನು ಮಾಡಬೇಕು, ಸಿಪ್ಪೆ ಎಲ್ಲ ತೆಗ್ದಿರ್ತೀವಲ್ಲ ಮೇಲ್ಗಡೆದು, ಅದು ಸಿಪ್ಪೆ ತೆಗ್ದಿರೋ ಅಂಥ ಹುಣಸೆ ಹಣ್ಣನ್ನು ಒಂದು ಚಿಕ್ಕದೊಂದು ಕಲ್ಲು ಇಟ್ಕೊಂಡ್ಬಿಟ್ಟು ಒಂದು ಮರದ್ದು ಏನಾದರೂ ಕಡ್ಡಿ ಇಟ್ಕೊಂಡ್ಬಿಟ್ಟು ಅದನ್ನು ಕುಟ್ಟುತ್ತಾರೆ. ಕುಟ್ಬಿಟ್ಟು ಬೀಜನೇ ಬೇರೆ ಹುಣಸೆ ಹಣ್ಣೇ ಬೇರೆ ಸೆಪ್ರೇಟ್ ಮಾಡ್ತಾರೆ. ಆಮೇಲೆ ಹುಣಸೆ ಹಣ್ಣನ್ನು ತಗೊಂಡೋಗ್ಬಿಟ್ಟು ಅದನ್ನು ಚಪಾತಿ ಅಂತ ಹೇಳ್ತಾರೆ, ಚಪಾತಿ ಹುಣಸೆಹಣ್ಣು ಅಂತ ಹೇಳ್ತಾರೆ. ಆ ಥರ ಅದನ್ನು ರೆಡಿ ಮಾಡಿ ಮಾರಿದ್ರೆ ಅದಕ್ಕೆ ಜಾಸ್ತಿ ರೇಟ್ ಸಿಗುತ್ತೆ ಮಾರ್ಕೆಟ್ನಲ್ಲಿ. ಈಗ ಚಪಾತಿ ಹುಣಸೆ ಹಣ್ಣಿಗೆ ಮಾರ್ಕೆಟ್ನಲ್ಲಿ ಹತ್ತತ್ರ ನಲ್ವತ್ತು ಸಾವಿರ ಕ್ವಿಂಟಾಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ನಾನ್ನೂರು ರೂಪಾಯಿ ಕೆ ಜಿ ಈಗ. ಅಷ್ಟು ಹುಣಸೆಹಣ್ಣಿಗೆ ಈಗ ಡಿಮ್ಯಾಂಡ್ ಇದೆ ಈಗ. ಆದರೆ ಹಳ್ಳಿನಲ್ಲಿ ಹುಣಸೆ ಮರ ಬಡಿಯೋರು ಕೇಳೋದು ಒಂದು ಮರಕ್ಕೆ ಬರೀ ಐದು ಸಾವಿರ ಕೇಳ್ತಾರೆ ಅಷ್ಟೇನೇನೆ. ಐದು ಸಾವಿರ ಕೇಳ್ತಾರೆ, ಕೆಲವೊಂದು ಸಾರಿ ಬರೀ ಮೂರು ಸಾವಿರ ಕೇಳ್ತಾರೆ, ಎರಡು ಸಾವಿರಕ್ಕೆ ಕೇಳ್ತಾರೆ. ಅಂದರೆ ಅವರೇ ಎಲ್ಲ ಬಡಿಸಿ ಎಲ್ಲ ಕ್ಲೀನ್ ಮಾಡಿಸಿ ಆಮೇಲೆ ಹೋಗಿ ಮಾರ್ಕೊಂಬರ್ತಾರೆ. ಬರೀ ಮರ ತಗೊಳೋದಾದರೆ ಅಷ್ಟು ಕಮ್ಮಿ ರೇಟಿಗೆ ಅವರು ಕೇಳೋದಿಲ್ಲಿ ಹಳ್ಳಿನಲ್ಲಿ. ನೋಡಿ, ಹುಣಸೆಹಣ್ಣಿಂದೆಲ್ಲ ಈಗ ಅದನ್ನು ಹುಣಸೆಹಣ್ಣನ್ನ ಏನು ಮಾಡ್ತಾರೆ, ಬೀಜನೂ ಹುಣಸೆಹಣ್ಣು ಸೆಪ್ರೇಟ್ ಮಾಡಿದ್ದಾದಮೇಲೆ ಹುಣಸೆ ಹಣ್ಣನ್ನು ತಿರುವಾಕ್ತಾರೆ. ಅಂದರೆ ಒಳಗಡೆ ಇರೋದನ್ನು ಹೊರಗಡೆದಕ್ಕೆ ತಿರುಗಿಸಾಕ್ತಾರೆ.
ಚಪಾತಿ
ತಿರುಗಿಸಾಕ್ಬಿಟ್ಟು ಈ ಥರ ಒಂದು ಜರಡಿ ಇದೆ, ಕಬ್ಬಿಣದ ಜರಡಿ ಇದೆ. ಆ ಜರಡಿಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ನೋಡಿ ಹುಣಸೆ ಹಣ್ಣನ್ನು ರೌಂಡ್ಗೆ ಜೋಡಿಸ್ತಾ ಇದ್ದಾರೆ ಈ ಥರ.
ಇದಕ್ಕೆ ಹೈಯೆಸ್ಟ್ ರೇಟಾ? ಮಾಡಿದ್ದಿ.
ಈ ಥರ ಎಲ್ಲ ಜೋಡಿಸಿ ತುಂಬಿದ್ದೆಲ್ಲ ಆದಮೇಲೆ ಅದನ್ನು ತೊಗೊಂಡೋಗ್ಬಿಟ್ಟು ಇಟ್ಟು ಇಡ್ತಾರೆ. ಹಂಗೆ ಪ್ರತಿಯೊಂದನ್ನು ಹಿಂಗೆ ಮಾಡಿ ಮಾಡಿ ಇದೇ ಇದೇ ಇದು ಇದರಲ್ಲೇ ಅಂತ ಏನಿಲ್ಲ, ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಟಬ್ ಇರುತ್ತಲ್ಲ, ಟಬ್ಬಲ್ಲೂ ಈ ಥರ ಮಾಡ್ತಾರೆ ಜಾಸ್ತಿ ಹುಣಸೆಹಣ್ಣಿದ್ರೆ.
ಅದು ನೀರ್ ಹಾಕಿ ಬಿಡಿಸ್ಕೊಂತೀರಾ? ನೀರ್ ಅಂಟು ಬರಲ್ಲಮ್ಮ ಹಿಂಗೆ. ಹಾ. ಹಿಂಗೆ ಅಂಟು ಬರಲ್ಲ, ಅಂಟ್ಕೆಮಲ್ಲ.
ಪ್ರತಿಯೊಂದನ್ನು ಈ ಥರನೇ ಮಾಡಿಬಿಟ್ಟು ಈ ಥರ ಮಾಡಿ ಮಾಡೋ ಹುಣಸೆಹಣ್ಣಿಗೆ ಬೆಲೆ ಜಾಸ್ತಿ.
ನೀರ್ ಹಾಕಿದ್ರೆ ಅಂಟ್ಕಲ್ಲ. ಅಂಟ್ಕಂತದೆ.
ನೋಡಿ, ಈ ಥರ ತಿರುಗಿಸಾಕ್ಬಿಟ್ಟು ಜೋಡಿಸಿ ಚಪಾತಿ ಹುಣಸೆಹಣ್ಣು ಅಂತ ಹೇಳಿ ಕರೆಯೋದು ಇದಕ್ಕೆ.
ನೀರ್ ಚಿಮ್ಕಿಸ್ಕೊಂಬಿಟ್ಟು ಆ ಥರ ಓಪನ್ ಮಾಡ್ಕೊಂತೀರಾ? ಹ್ಮ್, ಓಪನ್ ಮಾಡ್ಕೊಂಡು
ಮಾರ್ಕೆಟಲ್ಲೂ ಒಂದೊಂದು ಥರ ಒಂದೊಂದು ಹುಣಸೆಹಣ್ಣಿಗೆ ರೇಟ್ ಇರುತ್ತೆ.
ಹಿಂದಕ್ಕೆ ಹಿಂದಕ್ಕೆ ಸೇರಿಸಿ ಅದ್ ಮಾಡು.
ಇಲ್ಲಿ ಈ ಥರ ಎಲ್ಲ ನಾವು ರೆಡಿ ಮಾಡಿರೋದನ್ನು ತೊಗೊಂಡೋಗಕ್ಕೆ ಬರ್ತಾರೆ. ಆದರೆ ಅವರು ಇಲ್ಲಿ ಕೇಳೋದು ಬರೀ ಹದಿನೈದು ರೂಪಾಯಿಗೆ ಕೆ ಜಿ ಹದಿನೈದು ರೂಪಾಯಿ ಕೇಳ್ತಾರೆ, ಹನ್ನೆರಡು ರೂಪಾಯಿ ಕೇಳ್ತಾರೆ ಕೆ ಜಿ.
ಇವಾಗ ಹಿಂಗೆ
ಅವರು ಎಲ್ಲ ರೆಡಿ ಮಾಡ್ಕೊಂಡೋಗಿ ಮಾರ್ಕೊಂಡು ಕೆ ಜಿಗೆ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಿಂಗೆಲ್ಲ ತೊಗೊತಾರೆ.
ಕಡೆಗೆಲ್ಲ ಹೋಗಿದ್ವಲ್ಲ. ಏ ಧೂಳ್ಬಾರ್ದು ಕಣಮ್ಮ. ಯಾರ.
ಆದರೆ ಇಲ್ಲಿ ರೈತರ ಹತ್ರ ತೊಗೊಳೋದು ಅವರು ಬರೀ ಹನ್ನೆರಡು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಕೇಳ್ತಾರೆ ಒಂದೊಂದು ಸಾರಿ.
ಹಸಿಟ್ಟು ಹಾಕ್ಯಂತೀವಿ ನಾವು. ಹ್ಞೂ, ರಾಗಿ ರಾಗಿ ಹಿಟ್ಟು ಅಕ್ಕಿ ಹಸಿಟ್ಟು.
ಹೀಗೆ ತುಂಬಾ ಕಮ್ಮಿ ಬೆಲೆ ಕೇಳ್ತಾರೆ. ಕೆಲವರೆಲ್ಲ ಅವರೇ ರೆಡಿ ಮಾಡಿ ಮಾರ್ಕೆಟ್ಗೆ ಹೋಗಿ ಮಾರ್ಕೊಂಬರ್ತಾರೆ. ಆದರೆ ಕೆಲವರೆಲ್ಲ ಮಾರ್ಕೆಟ್ಗೆಲ್ಲ ಹೋಗಿ ಯಾಕೆ ಸ್ವಲ್ಪ ಸ್ವಲ್ಪ ಇದ್ದರೆ ಮಾರೋದಿಲ್ಲ ಅಂತ ಅಂದರೆ ಅಲ್ಲಿ ನೆಲದ ಬಾಡಿಗೆ ಅಂತ ಕೊಡಬೇಕು, ಆಮೇಲೆ ಅಲ್ಲಿ ಹಮಾಲಿಗಳಿಗೆ ಕೊಡಬೇಕು, ಆಮೇಲೆ ತುಂಬಾ ಖರ್ಚು ಬರುತ್ತೆ.
ಹ್ಞೂ.
ಅಲ್ಲಿ ಎ ಪಿ ಎಮ್ ಸಿ ಯಾರ್ಡಿಗೆ ಹೋದ್ರೂ ಕೂಡ ಅಲ್ಲಿ ಪ್ರತಿಯೊಂದಕ್ಕೂ ಅದೇನೇನಕ್ಕೋ ಎಲ್ಲ ದುಡ್ಡು ಕೇಳ್ತಾರೆ. ಆಮೇಲೆ ರೇಟ್ ಇದ್ರೇನೋ ಪರವಾಗಿಲ್ಲ, ಪಾಪ ಇಲ್ಲಿಂದ ತೊಗೊಂಡೋಗಿರ್ತಾರೆ, ವ್ಯಾನ್ಗಳು ಮಾಡ್ಕೊಂಡು ತೊಗೊಂಡೋಗಿರ್ತಾರೆ, ಇಲ್ಲ ಬಸ್ಸಿಗೆ ಹಾಕ್ಕೊಂಡು ತೊಗೊಂಡೋಗಿರ್ತಾರೆ. ಎಲ್ಲ ತಗೊಂಡೋಗಿ ಅಲ್ಲಿ ರೇಟೇ ಸಿಕ್ಕಿಲ್ಲ ಅಂದರೆ ಅವಾಗ ಏನು ಮಾಡಬೇಕಾಗುತ್ತೆ? ಅವಾಗ ಅವರು ಎಲ್ಲ ತುಂಬಾ ಕಮ್ಮಿ, ಒಂದೊಂದು ಸಾರಿ ರೇಟೇ ಇರೋದಿಲ್ಲ, ಕಮ್ಮಿ ಆಗಿಬಿಡುತ್ತೆ. ಹೆಂಗಂದ್ರೆ ಹಂಗೆ ಅವ್ರು ಕೇಳಿದಷ್ಟು ರೇಟಿಗೆ ಕೊಟ್ಬಿಟ್ಟು ಬರಬೇಕಾಗುತ್ತೆ. ಅದಕ್ಕೆ ಹೆದ್ರುಕೊಂಡು ಏನು ಮಾಡ್ತಾರೆ ಕೆಲವರು, ಮಾರ್ಕೆಟಿಗೆ ಹೋಗ್ದಲೇ ಇಲ್ಲೇ ಮನೆ ಹತ್ರನೇ ಯಾರಾದ್ರೂ ದಲ್ಲಾಳಿಗಳು ಬಂದಿದ್ದರೆ ಅವ್ರಿಗೇನೆ ಕೇಳ್ದಷ್ಟೊತ್ತಿಗೆ ಹತ್ತು ರೂಪಾಯಿ ಕೆ ಜಿ, ಹನ್ನೆರಡು ರೂಪಾಯಿ ಕೆ ಜಿ, ಹದಿನೈದು ರೂಪಾಯಿ ಕೆ ಜಿ ಲೆಕ್ಕದಲ್ಲೇ ಪಾಪ ಕೊಟ್ಬಿಡ್ತಾರೆ. ಆ ಥರನೂ ಮಾಡ್ತಾರೆ. ಈಗ ಮೊನ್ನೆ ನಮ್ಮೂರಲ್ಲಿ ಹಾಗೆ ಆಯಿತು. ಒಬ್ಬರು ಎಷ್ಟು ಚೆನ್ನಾಗಿ ಎಷ್ಟು ಕಷ್ಟಪಟ್ಟು ಟೊಮೊಟೊ ಬೆಳೆದಿದ್ರು ಅವರು. ಅಲ್ಲಿ ಮಾರ್ಕೆಟಿಗೆ ಹೋದರೆ ಅಲ್ಲಿ ಏನು ಅಷ್ಟು ತುಂಬ ಕಮ್ಮಿ ಬೆಲೆಗೆ ಹೇಳಿದ್ರಂತೆ. ಕೊನೆಗೆ ಅವರು ಇಲ್ಲಿಂದ ಬಾಡಿಗೆ ಮಾಡ್ಕೊಂಡು ತೊಗೊಂಡೋಗಿದ್ದವರು ಟೊಮೊಟೊನ ವ್ಯಾನ್ನಲ್ಲಿ ಅಲ್ಲಿಂದ ವಾಪಸ್ಸೇ ತಂದರು. ಈಗ ಬಾಡಿಗೆ ದುಡ್ಡು ಹೋಯ್ತು ಅವರಿಗೆ. ಒಂದು ರು ಒಂದು ಟೊಮೊಟೊ ಹಣ್ಣು ಚೀಲನೂ ಅವರು ಕೊಟ್ಟಿಲ್ಲ ಅಲ್ಲಿ. ಅಷ್ಟಕ್ಕೊಂದು ಟೊಮೊಟೊ ಹಣ್ಣು ಚೀಲ ತುಂಬ್ಕೊಂಡು ಹೋಗಿದ್ದವರು ನೂರಾರು ಮೂಟೆನ ಎಲ್ಲ ಫುಲ್ಲು ವಾಪಸ್ ತೊಗೊಂಬಂದ್ಬಿಟ್ಟು ಇಲ್ಲಿ ಹಳ್ಳಿಯವ್ರಿಗೇನೆ ಎಲ್ಲರಿಗೂ ಒಂದೊಂದು ಚೀಲ, ಒಂದೊಂದು ಮನೆಗೆ ಒಂದೊಂದು ಚೀಲ ಮೂಟೆ ಟೊಮೊಟೊನ ಕೊಟ್ಟಿದ್ದಾರೆ, ಫ್ರೀಯಾಗಿ ಕೊಟ್ಟಿದ್ದಾರೆ. ಆ ಅದನ್ನು ನಾನು ಅವತ್ತು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಆದರೆ ನನಗೆ ಅವತ್ತೊಂದು ಸ್ವಲ್ಪ ಟೈಮ್ ಇರಲಿಲ್ಲ ನನಗೆ. ನಮಗೂ ಕೂಡ ಒಂದು ಟೊಮೊಟೊ ಚೀಲ ತಂದುಕೊಟ್ರು. ನೋಡಿ, ಇದು ಹುಣಸೆಹಣ್ಣು ಬೀಜಕ್ಕೂ ರೇಟ್ ಇದೆ. ಅದು ಇಪ್ಪತ್ತು ರೂಪಾಯಿ ಕೆ ಜಿನೋ ಏನೋ ತೊಗೋತಾರೆ ಅಂತ ಹೇಳ್ತಾರೆ ಹುಣಸೆಹಣ್ಣಿಂದು ಬೀಜನ. ಈ ಹುಣಸೆ ಹಣ್ಣನ್ನು ಬಿಡಿಸಿರ್ತಾರಲ್ಲ, ಅದನ್ನು ಎಲ್ಲ ಕೇರ್ಬಿಟ್ಟು ಒಂದು ಕವರ್ಗೆ ಹಾಕಿಕ್ಕೊಂತಾರೆ. ಈ ದಲ್ಲಾಳಿಗಳು ಮನೆಗೆ ಬರ್ತಾರಲ್ಲ, ಅವರು ಹುಣಸೆಹಣ್ಣು ಬೀಜನೂ ಅದನ್ನು ತೊಗೊಂಡೋಗ್ತಾರೆ. ಹುಣಸೆ ಹಣ್ಣಿಂದು ಬೀಜಕ್ಕೂ ಈಗ ತುಂಬಾ ಬೆಲೆ ಇದೆ. ಅದು ಈಗ ಹುಣಸೆಹಣ್ಣಿನ ಬೀಜನ ಏನೇನೋ ಫುಡ್ ಪರ್ಪಸ್ಸಿಗೆ, ಆಮೇಲೆ ಇದು ಏನೋ ಈ ಬಟ್ಟೆಗಳಿಗೆ ಡೈ ಮಾಡ್ತಾರಲ್ಲ, ಅದರಲ್ಲೂ ಉಪಯೋಗಿಸ್ತಾರೆ ಅಂತಾರೆ. ಆಮೇಲೆ ಸ್ಟಾರ್ಚ್ ಪೌಡ್ರ್ ಮಾಡ್ತಾರಲ್ಲ, ಅದರಲ್ಲಿ ಉಪಯೋಗಿಸ್ತಾರೆ ಅಂತಾರೆ ಹುಣಸೆಹಣ್ಣು ಬೀಜನ. ಮತ್ತು ಕೆಲವರು ಇದು ಹುಣಸೆಹಣ್ಣು ಬೀಜ ಮೂಳೆಗಳಿಗೆಲ್ಲ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಕೆಲವೊಂದು ಔಷಧಿ ರೂಪದಲ್ಲೂ ಹುಣಸೆಹಣ್ಣು ಬೀಜನ ಉಪಯೋಗಿಸ್ತಾರೆ. ಹಾಗಾಗ್ಬಿಟ್ಟು ಈಗ ಹುಣಸೆಹಣ್ಣಿಂದು ಬೀಜಕ್ಕೂ ತುಂಬಾ ಡಿಮ್ಯಾಂಡ್ ಇದೆ. ಕೆಲವರೆಲ್ಲ ಹುಣಸೆಹಣ್ಣಿಂದು ಬೀಜನ ಡೈಲಿ ಒಂದು ಸ್ವಲ್ಪ ಸ್ವಲ್ಪನೇ ತಿಂತಾಯಿದ್ರೆ, ನೆನೆಸ್ಕೊಂಬಿಟ್ಟು ಅದನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದು ಹುಣಸೆಹಣ್ಣು ಬೀಜನ ತಿಂದರೆ ರುಬ್ಕೊಂಬಿಟ್ಟು ಅದು ತುಂಬಾ ಒಳ್ಳೆಯದು, ಮೂಳೆಗಳಿಗೆಲ್ಲ ತುಂಬ ಶಕ್ತಿ ಕೊಡುತ್ತೆ ಇದು ಹುಣಸೆಹಣ್ಣು ಬೀಜ ಅಂತ ಹೇಳ್ತಾರೆ.
ಹ್ಮ್ ಅದ್ರಕ್ಕೆ ಚಪಾತಿ.
ನೋಡಿ, ಇದು ಈಗ ಹುಣಸೆಹಣ್ಣಿಂದು ನೋಡಿರಿ, ಇದು ಚಪಾತಿ ಈ ಥರ ರೆಡಿ ಮಾಡಿದ್ದಾರೆ. ಇದೆಲ್ಲ ರೆಡಿ ಮಾಡಿದ್ಮೇಲೆ ತೊಗೊಂಡೋಗ್ಬಿಟ್ಟು ಮಾರ್ಕೆಟಿಗೆ ಮಾರ್ಕೊಂಡು ಬರಬೇಕು. ಆವತ್ತಿಂದ ಏನು ರೇಟ್ ಇರುತ್ತೋ ಅದು ಸಿಗುತ್ತೆ.
ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ.
ನನ್ನ ಈ ವಿಡಿಯೋನ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಯಾರ್ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಗಳನ್ನು ನೋಡಿ.
ನಾಳೆಗೆ ಆರಲ್ಲ.
ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗ್ತಾ ಇದ್ರೇ ನಮಗೂ ಈ ರೀತಿಯ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೂ ಕೂಡ ಸಂತೋಷ ಆಗುತ್ತೆ. ನಮ್ಮ ರೈತರಿಗೆ ಏನೇ ಆದ್ರೂ ನಮ್ಮ ಗೌರ್ಮೆಂಟು ಇನ್ನೂ ತುಂಬಾ ಬೇಕಾದಷ್ಟು ವ್ಯವಸ್ಥೆಗಳನ್ನು ಮಾಡಬೇಕಾಗಿದೆ.
ಹುಣಸೆಹಣ್ಣು ಎಷ್ಟು ಚೆನ್ನಾಗಿ ಮಾಡೋರಲ್ಲ. ನಂದು ಯೂಟ್ಯೂಬ್ ಚಾನಲ್ ಐತೆ.
ಇದನ್ನೆಲ್ಲ ವ್ಯವಸ್ಥೆ ಸರಿ ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊ.